ನಮಸ್ತೆ, ಇದು Sudiksha traders. ನೀವು ನೋಡ್ತಾ ಇರೋದು cotton Baniyan waste. ನೀವೇ ನೋಡ್ಬೋದು, ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ನಾವು ಬೈಬ್ಯಾಕ್ ತಗೊಂಡಿರೋದು. ಕಸ್ಟಮರ್ಸ್ ನಮ್ಮ ಹತ್ರ ಇಂದ ಮಿಷಿನ್ ಪರ್ಚೇಸ್ ಮಾಡಿ ಮೆಟೀರಿಯಲ್ಸ್ ಎಲ್ಲ ತಗೊಂಡೋಗಿ ಅದರಿಂದ ಕೆಲಸ ಮಾಡಿ ನಮಗೆ ಬೈಬ್ಯಾಕ್ ಕೊಡ್ತಾ ಇರೋದು. ಅದನ್ನು ನಾವು ಅವ್ರ ಹತ್ರದಿಂದ ಕ್ಲೀನ್ ಮಾಡಿಸಿ ತರಿಸ್ಕೊಂಡಿರೋದು. ಅವರೇ ಕ್ಲೀನ್ ಮಾಡಿ ತಗೊಂಬಂದು ಕೊಡ್ತಾರೆ. ನೀವೇ ನೋಡ್ಬೋದು, ತುಂಬ ಚೆನ್ನಾಗಿ ಮಾಡಿ ಅದನ್ನು ಕ್ಲೀನಾಗಿ ಧೂಳು ಒದ್ರಿ ತಗೊಂಬಂದು ಕೊಡ್ತಾರೆ. ನಮಗೆ ಯಾವುದೇ ಥರ ಪ್ಯಾಕಿಂಗು ಬೇಕಾಗಿಲ್ಲ. ಸುಮ್ಮನೆ ಐವತ್ತು ಕೆ ಜಿ ಚೀಲದಲ್ಲಿ ಹೇಗೆ ತಗೊಂಡು ತಗೊಂಡು ಹೋಗ್ತಾರೋ ಅದೇ ಥರ ಕ್ಲೀನ್ ಮಾಡಿ ನಮಗೆ ಕೊಟ್ಬಿಟ್ರೆ ನಾವು ಸ್ಪಾಟಲ್ಲಿ ಅವ್ರಿಗೆ ಪೇಮೆಂಟ್ ಮಾಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ನಾವು ಪ್ಯಾಕಿಂಗ್ ಮಾಡ್ತೀವಿ. ನಮಗೆ ಯಾವ ಥರ ಆರ್ಡರ್ಸ್ ಇರುತ್ತೋ ಆ ಥರ ನಾವು ಪ್ಯಾಕಿಂಗ್ ಮಾಡ್ತೀವಿ. ನಾನು ತೋರಿಸ್ತೀನಿ ನಿಮಗೆ ನಾವು ಯಾವ ಥರ ಗ್ರಾಮ್ಸ್ ಪ್ಯಾಕೆಟ್ ಮಾಡಿ ಕೊಡ್ತಾ ಇದ್ದೀವಿ ಅನ್ನೋದನ್ನ. ನೀವೇ ನೋಡ್ಬೋದು, ನಾನು ಬೈಬ್ಯಾಕ್ ಬರೋ ವೇಸ್ಟಲ್ಲಿ ಯಾವ ಥರ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ, ಯಾವ ಥರ ಡಿಸ್ಟ್ರಿಬ್ಯೂಟ್ ಕೊಡ್ತಾ ಇದ್ದೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಇದು ಹಂಡ್ರೆಡ್ ಗ್ರಾಮ್ ಪ್ಯಾಕಿಂಗ್. ಈ ಥರ ಎಲ್ಲ ಮಲ್ಟಿ ಕಲರ್ಸು ಹಾಕಿ ನಾನು ಪ್ಯಾಕ್ ಮಾಡ್ತೀನಿ. ಇದೆಲ್ಲ ಬೈಬ್ಯಾಕ್ ಬಂದಿರೋ ವೇಸ್ಟ್ಗಳೇನೆ. ಇದು ಹಂಡ್ರೆಡ್ ಗ್ರಾಮು. ಇದು ಹಂಡ್ರೆಡ್ ಗ್ರಾಮ್ ತೂಕ ಹಾಕಿ ಸೀಲ್ ಹಾಕಿ ಇದನ್ನು ಸಪ್ಲೈ ಕೊಡ್ತೀವಿ. ಮತ್ತು ಅದೇ ಥರ two fifty gram, half K G, one K G ಎಲ್ಲ ಮಾಡ್ತೀವಿ. ಈಗ ನನ್ನ ಹತ್ರ ಹಂಡ್ರೆಡ್ ಗ್ರಾಮ್ ಇದೆ ಮತ್ತು ಒನ್ ಕೆ ಜಿ ಪ್ಯಾಕಿಂಗ್ ಇದೆ. ತೋರಿಸ್ತೀನಿ ನೋಡಿ, ಎಲ್ಲ ಮಲ್ಟಿ ಕಲರ್ಸು ಹಾಕಿ ನಾನು ಪ್ಯಾಕ್ ಮಾಡಿ ತೂಕ ಹಾಕಿ ಪ್ಯಾಕ್ ಮಾಡಿ ಕೊಡ್ತೀನಿ. ಇದು ಒನ್ ಕೆ ಜಿ ಪ್ಯಾಕೆಟ್. ನೀವೇ ನೋಡ್ಬೋದು, ಇದೆಲ್ಲ ಬೈಬ್ಯಾಕ್ ಬಂದಿರೋದು. ನಮ್ಮ Sudiksha traders ಕಂಪ್ನಿನಲ್ಲಿ ಮಿಷಿನ್ ಪಡೆದು ಮೆಟೀರಿಯಲ್ಸ್ ಎಲ್ಲ ತಗೊಂಡು ಆರಾಮಾಗಿ ಕೆಲಸ ಮಾಡಿಕೊಂಡು ಬೈಬ್ಯಾಕ್ ಕೊಟ್ಟು ಸಂಪಾದನೆ ಮಾಡ್ತಾಯಿದ್ದಾರೆ. ನಿಮಗೂ ಏನಾದರೂ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಆಲೋಚನೆ, ನಮ್ಮ ಕಂಪ್ನಿಗೆ ಬನ್ನಿ. ನಿಮಗೆ ಯಾವುದೇ ಥರ ಡೌಟ್ ಇದ್ದರೂ ನಾವು ನಿಮಗೆ ಕ್ಲಿಯರ್ ಮಾಡ್ತೀವಿ. ಮತ್ತು ನಮ್ಮಲ್ಲಿ ಡೆಮೋ ಮಿಷಿನ್ಸು ಕೂಡ ಇದೆ. ನೀವು ಬಂದು ಆರಾಮಾಗಿ ಅದರಲ್ಲಿ ಕುತ್ಕೊಂಡು ಕೆಲಸ ಮಾಡಿಕೊಂಡು ನಿಮಗೆ ಇಷ್ಟ ಆದರೆ ಮಾತ್ರ ಮಿಷಿನ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೀವು ಒಂದು ವೇಳೆ ನಿಮಗೆ ಇಷ್ಟ ಆಗಿ ನಿಮಗೆ ಮಿಷಿನ್ ಬೇಕು ಅಂತಂದ್ರೂ ನಾವು ನಿಮಗೆ ಬುಕ್ಕಿಂಗ್ ಮಾಡ್ಕೊಂಡಿರೋ ಡೇಟಿಂದ ಹದಿನೈದು ದಿವಸ ಒಳಗಡೆ ನಿಮಗೆ ಮಿಷಿನ್ ಡೆಲಿವರಿ ಕೊಡ್ತೀವಿ. ಮತ್ತು ನಿಮಗೆ ಬೇರೆ ಏನಾದರೂ ಡೌಟ್ ಇದ್ರೂ ನಮ್ಮ ನಂಬರ್ ನಿಮಗೆ ಸ್ಕ್ರೀನ್ ಮೇಲೆ ಸಿಗುತ್ತೆ, ಎರಡು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಯಾವುದೇ ಥರ ಡೌಟ್ ಇದ್ದರೂ ಕೇಳಿ, ಇಲ್ಲ ಡೈರೆಕ್ಟಾಗಿ ನಮ್ಮ ಕಂಪ್ನಿಗೆ ಬನ್ನಿ, ನಿಮಗೆ ಎಲ್ಲ ಥರದ ಡೌಟು ತಿಳಿಸ್ತೀವಿ. Sudiksha traders ಮಿಷಿನ್ಸ್ ಎಲ್ಲ ನಮ್ಮದೇ ಓನ್ manufacturing ಇದೆ. ಮತ್ತು ಮಿಷಿನ್ಗೆ ಬೇಕಾಗಿರೋ ಎಲ್ಲ ಸ್ಪೇರ್ ಪಾರ್ಟ್ಸು ನಮ್ಮ ಹತ್ರನೇ ಓನಾಗಿ manufacturing ಆಗ್ತಾ ಇದೆ. ನಾವು ಯಾವುದೇ ಸ್ಪೇರ್ ಪಾರ್ಟ್ಸು ಹೊರಗಡೆಯಿಂದ ತಗೊಬರಲ್ಲ ಮತ್ತು ಹೊರಗಡೆಯಿಂದ ಪರ್ಚೇಸ್ ಮಾಡೋದಿಲ್ಲ. ಎಲ್ಲ ಯಾವುದೇ ಥರ ಸ್ಪೇರ್ ಪಾರ್ಟ್ಸ್ ನಿಮಗೆ ಅವೈಲಬಲ್ ಬೇಕು ಅಂತ ನಮ್ಮ ಹತ್ರ ಆರ್ಡ್ರ್ ಮಾಡಿದ್ರೂ ನಮ್ಮ ಹತ್ರ ಸಿಗುತ್ತೆ. ನೀವು ಪ್ರೀವಿಯಸ್ ವೀಡಿಯೋದಲ್ಲಿ ಚೆಕ್ ಮಾಡಿದರೆ ನಾನು ನಿಮಗೆ ಹಳೆಯ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಡೇಟ್ ಮಾಡಿದ್ದೀನಿ. ನಮ್ಮ ಕಂಪ್ನಿ ಮಿಷಿನ್ಸ್ ಎಲ್ಲ manufacturing ಆಗೋದಿಲ್ಲ ಅಂತ ಈ ಕಂಪ್ನಿನಲ್ಲೇ ಮಾಡೋದು ಅಂತ ನಾನು ತೋರಿಸಿದ್ದೀನಿ. ನಿಮಗೆ ಡೌಟ್ ಇದ್ದರೆ ನೀವು ಹಳೆ ವಿಡಿಯೋದಲ್ಲಿ ಹೋಗಿ ನೋಡ್ಬೋದು. ಎಲ್ಲ ಮಿಷಿನ್ಸು, ಸ್ಪೇರ್ ಪಾರ್ಟ್ಸ್ ಎಲ್ಲ ನಮ್ಮ ಹತ್ರ manufacturing ಆಗುತ್ತೆ. ನಿಮಗೆ ಯಾವುದೇ ಥರ ತೊಂದರೆನೂ ಇರೋದಿಲ್ಲ. ಆರಾಮಾಗಿ ನೀವು ನಮ್ಮ ಕಂಪ್ನಿಗೆ ಬಂದು ಮಿಷಿನ್ ಬುಕ್ಕಿಂಗ್ ಮಾಡಿಕೊಂಡ್ರೆ ಹತ್ತರಿಂದ ಹದಿನೈದು ದಿವಸ ಒಳಗಡೆ ನಿಮಗೆ ಮಿಷಿನ್ ಸಿಗುತ್ತೆ. ಮತ್ತು ಮೆಟೀರಿಯಲ್ಸ್ಗೂ ಯಾವುದೇ ಥರ ಸಮಸ್ಯೆ ಇರಲ್ಲ. ಬೈ ಬ್ಯಾಕು ನಾವು ಐದು ವರ್ಷ ಅಗ್ರಿಮೆಂಟ್ ಹಾಕ್ಕೊಡ್ತೀವಿ, ನೀವು ನಮಗೇನೆ ಕೊಡ್ಬೋದು. ಮತ್ತು ಪೇಮೆಂಟ್ಗೂ ಯಾವುದೇ ಥರ ತೊಂದರೆ ಇರೋದಿಲ್ಲ.